ಸವಿಷ್ಣುಶ್ಚ ಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸಣ್ಮಣಿಂ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸಪರಂ ರಘುತ್ತಮಗುರುನ್ ವೈದಗ್ಧ್ಯಭರಾನಿಧಿಂ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೊನೆಯಲ್ಲಿ ಗುರಾದಾಸರು ಒಂದು ಅಮೂಲ್ಯವಾದ ಮಾತನ್ನು ಹೇಳಿದರು. ಹೇಳ್ತಾ ಕೂತಿದ್ರೆ ಯಾರಿಗೂ ಕೂಡ ಸಾಕು ಅಂತ ಮಾತ್ರ ನಿಜವಾಗಿಯೂ ಬಂದಿಲ್ಲ, ಅದು ಮಾತ್ರ ಸತ್ಯವಾಗಿದೆ. ಉಭಯ ಪ್ರವಚನಕಾರರು ಕೂಡ ತಾವೇನು ಗುರುಗಳ ಅದ್ಭುತವಾದ ಮಹಾತ್ಮೆಯನ್ನು ತಿಳಿದುಕೊಂಡಿದ್ದಾರೆ, ಅದನ್ನು ಹೇಳ್ತಾ ಇದ್ದರೆ ಇಷ್ಟೆಲ್ಲ ಮಹಾತ್ಮರು ನಮಗೆ ಸಿಕ್ಕಿದ್ದಾರೆ, ಅವರ ಸ್ಮರಣೆ ಮಾಡೋದೇ ನಿಜವಾಗಿರ್ತಕ್ಕಂತಹ ಆರಾಧನೆ. ಇನ್ನಷ್ಟು ಹೇಳಿ ಇನ್ನಷ್ಟು ಹೇಳಿ ಅನ್ನುವಷ್ಟು ಬಹಳ ಅದ್ಭುತವಾಗಿ ಗುರುಗಳ ಮಹಾತ್ಮೆಯನ್ನು ನಿರೂಪಣೆಯನ್ನು ಮಾಡ್ತಾ ಇದ್ದರು. ಅವರಿಬ್ಬರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ಈ ಸಂವತ್ಸರದಲ್ಲಿ ನಾವು ಮಾಡಿದ ಚೈತ್ರಾದಿ ಮಾಸದಿಂದ ಈ ಪಾಲ್ಗುಣ ಮಾಸ ಕೃಷ್ಣ ಪಕ್ಷ ಚತುರ್ಥಿ ಪಂಚಮಿಯವರೆಗೂ, ಅರ್ಥಾತ್ ಪಾಲ್ಗುಣ ಮಾಸದಲ್ಲಿ ಮಾಡಿದ ಸಣ್ಣ ಪುಟ್ಟ ಕರ್ಮಗಳೇನಿರುತ್ತದೋ ಅದನ್ನೆಲ್ಲ ತಗೊಂಡು ಹೀಗೆ ನಿಂತಿದ್ವಿ. ಯಾರಿಗೆ ತಲುಪಿಸ್ಬೇಕು, ಯಾರಿಗೆ ತಲುಪಿಸ್ಬೇಕು, ಯಾರಿಗೆ ತಲುಪಿಸಿದರೆ ಇವೆಲ್ಲವೂ ಕೂಡ ನೇರವಾಗಿ ಭಗವಂತನ ಅಡಿದಾವರೆಗಳಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಮುಂದೆ ಇನ್ನೊಂದು ಸಂವತ್ಸರ ಬರುತ್ತೆ, ಇನ್ನೊಂದಕ್ಕೆ ನಾವು ಸಂಕಲ್ಪವನ್ನು ಮಾಡಬೇಕು, ಯಾರು ಕೊಡೋಣ ಯಾರು ಕೊಡೋಣ ಅಂತ ಕೈಯಲ್ಲಿ ಮಾಡಿದ ಕರ್ಮಗಳನ್ನು ಹಿಡ್ಕೊಂಡು ಕೂತಿರ್ತಕ್ಕಂತಹ ಸಂದರ್ಭ. ಆ ಸಂದರ್ಭಕ್ಕೆ ಸರಿಯಾಗಿ ವ್ಯಾಸರಾಜ ಗುರುಸಾರ್ವಭೌಮರ ಆರಾಧನಾ ಮಹೋತ್ಸವ, ಸಾಕ್ಷಾತ್ ಕೃಷ್ಣ ಪರಮಾತ್ಮನನ್ನ ಅರ್ಚನೆ ಮಾಡಿದ ಅದ್ಭುತವಾದ ಕೈಗಳು, ಸಾಕ್ಷಾತ್ ಕೃಷ್ಣ ಪರಮಾತ್ಮನನ್ನು ಅದ್ಭುತವಾಗಿ ಕುಣಿಸಿರ್ತಕ್ಕಂಥ ಅದ್ಭುತವಾದ ನುಡಿಗಳು, ಸಾಕ್ಷಾತ್ ಪ್ರಹ್ಲಾದ ರಾಜರು ನರಸಿಂಹನನ್ನ ಆರಾಧನೆ ಮಾಡಿದ ಮಹಾಪುರುಷರು, ನೀವು ಈ ಎಲ್ಲ ಮಾಡಿದ ಕರ್ಮಗಳನ್ನು ನನ್ನ ಕೈಗೆ ಕೊಡಿ, ಕೃಷ್ಣಾರ್ಚಕನಾದ ನಾನು ಎಲ್ಲ ಕರ್ಮಗಳನ್ನು ಕೂಡ ಕೃಷ್ಣಾರ್ಪಣ ಮಸ್ತು ಅಂತ ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೇನೋ ಎನ್ನುವಂತೆ ವ್ಯಾಸರಾಜರ ಆರಾಧನೆ ಅನ್ನತಕ್ಕಂತಹದ್ದು ಒದಗಿ ಬಂದಿದೆ. ಹೀಗಾಗಿ ಈ ವರ್ಷ ಮಾಡಿದ ಏನೇನು ಸಣ್ಣ ಪುಟ್ಟ ಕರ್ಮಗಳಿದೆ ಎಲ್ಲವನ್ನೂ ಕೂಡ ಗುರುಗಳ ಮುಖಾಂತರ ಭಗವಂತನಿಗೆ ಸಮರ್ಪಣೆ ಎನ್ನುವ ಗುರುವಿನ ಮಹತ್ವವನ್ನು ಕೂಡ ತೋರಿಸಿಕೊಟ್ಟಿದ್ದಾರೆ. ಅಂತಹ ಅದ್ಭುತವಾದ ವ್ಯಾಸರಾಜರ ಆರಾಧನೆ. ಅವರು ಬಂದಾಗ ನಮ್ಮಲ್ಲಿ ಎತ್ರ ಎತ್ರ ಧೂಮಃ ತತ್ರ ತತ್ರ ವನ್ನಿಹಿ ಅಂತ ಹೇಳಿದಾಗೆ ವ್ಯಾಸರಾಜರ ಹೆಸರು ಬಂತು ಅಂದರೆ ವಾದಿರಾಜರ ಹೆಸರು ಬರಲಿಕ್ಕೇ ಬೇಕು, ವಾದಿರಾಜರ ಹೆಸರು ಬಂತು ಅಂದರೆ ವ್ಯಾಸರಾಜರ ಹೆಸರು ಬರಲಿಕ್ಕೇ ಬೇಕು. ಹಾಗಿರ್ತಕ್ಕಂಥವ್ರು ಮತ್ತೊಬ್ಬರು ಮಹಾನುಭಾವರು ವಾದಿರಾಜರು. ಅವರ ಚರಮ ಶ್ಲೋಕದಲ್ಲಿ ಈ ರೀತಿಯಾಗಿ ಬಂದಿರತಕ್ಕಂತಹದ್ದು: ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೋ ಘಾಕರಾನಹಂ ವಾದಿರಾಜ ಗುರುಂ ವಂದೇ ಹಯಗ್ರೀವ ಪದಾಶ್ರಯಾನ್. ಮೊದಲನೇದು ತಪಃ. ತಪಸ್ಸು ಶಬ್ದಕ್ಕೆ ಒಂದರ್ಥ ತಿಳ್ಕೊಂಡು ತಪ ಆಲೋಚನೆ. ಇನ್ನೊಂದು ಅರ್ಥವನ್ನ ಉಪನಿಷತ್ತು ಹೇಳುತ್ತದೆ, ವೃತಂ ತಪಃ ಸತ್ಯಂ ತಪಃ ಶ್ರುತಂ ತಪಃ ದಮಃ ಶಮಸ್ತಪೋ ದಾನಂ ತಪೋ ಯಜ್ಞಂ ತಪೋ, ಇವೆಲ್ಲವೂ ಕೂಡ ತಪಸ್ಸು. ಆ ಎಲ್ಲ ತಪಸ್ಸುಗಳನ್ನೂ ಕೂಡ ಮಾಡಿರ್ತಕ್ಕಂತಹವರು ವಾದಿರಾಜರು. ಆ ಎಲ್ಲ ತಪಸ್ಸನ್ನು ಕೂಡ ಮಾಡಿರ್ತಕ್ಕಂತಹವರು ಸುಧೀಂದ್ರರು. ಆ ಎಲ್ಲ ತಪಸ್ಸನ್ನು ಮಾಡಿರೋರು ಸತ್ಯಬೋಧರು. ಅವರಿಂದಿರ್ತಕ್ಕಂಥವರು ರತ್ತಿ ಸ್ವಾಮಿ ಹೃತ್ತಿ ಸ್ವಾಮಿಗಳು, ನಮ್ಮ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು. ಯಾರೂ ಕಮ್ಮಿ ಇಲ್ಲ, ಎಲ್ಲರೊಡೆ ಲೈನಕ್ಕೆ ಬಂದಿದೆ. ಆರು ಏಳು ಜನ ಯತಿಗಳು ಧೀರೇಂದ್ರ ತೀರ್ಥರಿಂದ ಆರಂಭ ಮಾಡಿಕೊಂಡು ನಾವು ರಘುಮಾನ್ಯರನ್ನು ಕೂಡ ಎಲ್ಲರನ್ನೂ ಕೂಡ ಸೇರಿಸಿಕೊಂಡಾಗ ಸುಮಾರು ಆರು ಏಳು ಜನ ಯತಿಗಳು ಬಂದರು. ಅವರೆಲ್ಲ ಆರು ಜನ ಯತಿಗಳನ್ನು ನೆನೆಸ್ಕೋಬೇಕಾದ್ರೆ ಒಬ್ಬೊಬ್ಬರೂ ಕೂಡ ನಮಗೆ ಅನುಗ್ರಹವನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ದುಷ್ಟವಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು ಹೋಗಲಾಡಿಸಿ ಭಗವಂತನಲ್ಲಿ ಉತ್ತಮವಾದ ಅಪೇಕ್ಷೆಯನ್ನು ಕೊಡಲಿ, ಸಾಧನೆಯನ್ನು ಮಾಡಿಸ್ಲಿ ಅಂತ ಪ್ರಾರ್ಥನೆಯನ್ನು ಮಾಡುವಂತೆ ಆರು ಜನ ಏಳು ಜನ ಯತಿಗಳು ಕೂಡ ನಮಗಿಲ್ಲಿ ಬಂದಿದ್ದಾರೆ. ಆರು ಷಡ್ವರ್ಗ, ಮನಸ್ಸೊಂದು ಪ್ರತ್ಯೇಕ, ಏಳು ಬಂದಾಗ ಆರು ಬಂದರೆ ಆರು ಷಡ್ವರ್ಗ. ಹೀಗಾಗಿ ಅಂಥ ಅದ್ಭುತವಾದ ತಪಸ್ಸು ಸತ್ಯಬೋಧರಲ್ಲಿ ಇತ್ತು. ಹೀಗಾಗಿ ವಿಷವನ್ನ ರಾಮನಿಗೆ ನೈವೇದ್ಯವನ್ನ ಮಾಡಿದರೂ ಕೂಡ ಅದನ್ನು ಜೀರ್ಣಿಸಿಕೊಳ್ಳತಕ್ಕಂತಹ ಸಾಮರ್ಥ್ಯ ಆ ತಪಸ್ಸು ಅವರಲ್ಲಿ ಇತ್ತು. ಹಾಗಾಗಿ ಎಲ್ಲ ವಿಷವನ್ನು ಕೂಡ ರಾತ್ರಿ ಹೊತ್ತು ಪೂಜೆಯನ್ನ ಮಾಡಬೇಕು.
ಹಗಲೊತ್ತು ಬೇಕಾದ್ರೆ ವಿಶ್ರಾಂತಿ ತಗೊಂಡ್ರೆ ತಗೊಂಡು ಬ ತಗೋಬಹುದು, ತಗೊಳ್ಳದೇ ಇದ್ರೆ ಇರ್ಬೋದು. ಆದರೆ ರಾತ್ರಿ ಮಾತ್ರ ಮಲಗುವ ಹಾಗೆ ಇಲ್ಲ. ರಾತ್ರಿ ಮಲಗಿದಾಗ ವಿಷ ಏರತ್ತದು. ಅಂತಹ ಸಂದರ್ಭದಲ್ಲಿ ನಾವು ಏನಿಲ್ದೇನೆ ಒಂಬತ್ತುವರೆ ಹತ್ತಕ್ಕೇನೆ ತೂಕುಡಿಸ್ತಾ ಇರ್ತೀವಿ. ಅಂಥದ್ರಲ್ಲಿ ಅದಕ್ಕೆ ವಿರುದ್ಧವಾಗಿ ಪೂಜಾದಿ ಕೈಂಕರಣ ಕೊಂಡಾಗ ಆ ರಾತ್ರಿಯ ಸಂದರ್ಭದಲ್ಲೂ ಕೂಡ ಸೂರ್ಯನನ್ನು ತೋರಿಸಿದ ಮಹಾ ತಪಸ್ಸು ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರಲ್ಲಿ ಇತ್ತು. ಇನ್ನೊಂದು ತಪಸ್ಸು ಸುಧೀಂದ್ರರು, ಅವರ ಹೆಸರಿನಲ್ಲೇ ಇದೆ ಅದ್ಭುತವಾದ ಧಿ ಪ್ರಜ್ಞ, ಒಳ್ಳೆಯ ಅದ್ಭುತವಾದ ಪ್ರಜ್ಞ. ಯಾರಿಗಾದ್ರೂ ಒಳ್ಳೆಯ ವಿದ್ಯಾ ಬರಬೇಕು, ಒಳ್ಳೆಯ ಪ್ರಜ್ಞಾ ಬರಬೇಕು ಅಂದರೆ ಅವರ ಅಪ್ಪ ಅಮ್ಮಂದು ಅವರ ಗುರುಗಳದು ಎಷ್ಟೆಷ್ಟು ತಪಸ್ಸಿರುತ್ತೋ ಆ ತಪಸ್ಸಿನಂತೆ ಹಾಗೂ ಅವರ ತಪಸ್ಸು ಸೇರಿ ಒಳ್ಳೆಯ ಬುದ್ಧಿ ಅನ್ನೋದು ಬರ್ತದೆ. ಅದು ಇರತಕ್ಕಂಥದ್ದು. ಯಾಕೆಂದರೆ ಕಠಿಣವಾಗಿರ್ತಕ್ಕಂಥದ್ದು ಇಡೀ ಸಮಗ್ರವಾದ ಭಾಗವತದಲ್ಲಿ ಕಠಿಣವಾದ ಸ್ಕಂದ ಅಂದರೆ ಏಕಾದಶ ಸ್ಕ ಸ್ಕಂದ. ಇವತ್ತಿಗೂ ನಾವು ಯಾರೇ ಪ್ರೋಷ್ಠಪದಿ ಮಾಡಿದ್ರು ಸಪ್ತಾಹ ಮಾಡಿದ್ರು ಅದನ್ನು ಜಂಪ್ ಮಾಡೇ ಹೋಗೋದು, ಪೂರ್ಣವಾಗಿ ಹೇಳಲಿಕ್ಕೆ ಸಾಧ್ಯವೂ ಇಲ್ಲ. ಹೇಳ್ತಾ ಕೂತ್ರೆ ಸಮಯವೂ ಸಾಲದು, ಅದಕ್ಕಿರ್ತಕ್ಕಂಥ ಆಚಾರ್ಯರ ವ್ಯಾಖ್ಯಾನ ಇವೆಲ್ಲ ನೋಡ್ತಾ ಕೂತ್ಕೊಂಡ್ಬಿಟ್ರೆ ಅದಕ್ಕೆ ಸಾಧ್ಯವಿಲ್ಲ. ಅಂತಹ ಏಕಾದಶ ಸ್ಕಂದಕ್ಕೆ ಗ್ರಂಥವನ್ನು ಬರೆದು ನವವೃಂದಾವನ ಹೆಸರು ಕೇಳಿದ್ರೆ ಬಿಸಿಲು ಪ್ರದೇಶ, ಅಂತಹ ಸಂದರ್ಭದಲ್ಲಿ ಆ ಬಿಸಿಲಿನಲ್ಲಿ ತಪಃ ಉತ್ತಮವಾದ ತಪಸ್ಸನ್ನು ಕೂಡ ಮಾಡ್ತಾ ಇವತ್ತಿಗೂ ಕೂಡ ಬರುವಂತಹ ಭಕ್ತರಿಗೆ ಪರಮಾನುಗ್ರಹವನ್ನು ಮಾಡ್ತಾ ಇದ್ದಾರೆ ಅಂದರೆ ಅದು ಅವರಲ್ಲಿರ್ತಕ್ಕಂತಹ ಒಳ್ಳೆಯ ತಪಸ್ಸು. ಇನ್ನೊಂದು ವಾದಿರಾಜರಲ್ಲಿರ್ತಕ್ಕಂತಹ ದೊಡ್ಡದಾದ ತಪಸ್ಸು. ಏನ್ ತಪಸ್ಸು ಅಂತಂದ್ರೆ ಎಲ್ಲ ಗ್ರಂಥಗಳನ್ನೂ ಕೂಡ ವಾದಿರಾಜರು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅರ್ಥಾತ್ ಉಪನಿಷತ್ತುಗಳಿಗೆ ಸೂತ್ರ ಪ್ರಸ್ಥಾನಗಳಾಯಿತು, ಮತ್ತೊಂದಾಯಿತು, ಎಲ್ಲದಕ್ಕೂ ಕೂಡ ವಾದಿರಾಜರು ದೊಡ್ಡದಾದ ನಿಧಿಯಾಗಿದ್ದಾರೆ ನಮ್ಮ ಸಿದ್ಧಾಂತಕ್ಕೆ. ಯುಕ್ತಿ ಮಲ್ಲಿಕ, ಆಮೇಲೆ ಶ್ರುತಿತತ್ವ ಪ್ರಕಾಶಿಕ, ಅದಾದ್ಮೇಲೆ ತೀರ್ಥ ಪ್ರಬಂಧ, ರುಕ್ಮಿಣೀಶ ವಿಜಯ, ಏನು ಹೇಳ್ತಾ ಎತ್ತ ನೀವು ಕಣ್ಣ ಹೆಸರು ಕೂಡ ಅದು ವಾದಿರಾಜರ ಗ್ರಂಥಗಳಿದೆ. ಅದರ ಜೊತೆಗೆ ಉಗಾಭೋಗಗಳು, ಅದರ ಜೊತೆಗೆ ಕೀರ್ತನೆಗಳಂತೂ ಮರೆಯುವಂತನೇ ಇಲ್ಲ. ಅಂತ ಅದ್ಭುತವಾದ ತತ್ವಜ್ಞಾನವನ್ನ ವಾದಿರಾಜರು ನಮಗೆ ಕೊಟ್ಟಿದ್ದಾರೆ.